ಬಹಳ ಬಿರುಸಿನಿಂದ ನಡೀತಾ ಇದೆ. ಈಗಾಗಲೇ 60% ಹತ್ತತ್ರ ಆಗಿದೆ ಅಂತ ಹೇಳಿ ಅಲ್ಲಿ ರಿಟರ್ನಿಂಗ್ ಆಫೀಸರ್ ತಿಳಿಸವ್ರೆ. ಚೆನ್ನಾಗಿ ಆಗ್ತಾ ಇದೆ.
ಶಿಕ್ಷಕರೆಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ.
Very good, excellent. ಶಿಕ್ಷಕರು ಪ್ರಜ್ಞಾವಂತ ಮತದಾರ ಕ್ಷೇತ್ರ ಇದು. ಅದು ಶಿಕ್ಷಕರು ದೇಶ ಕಟ್ಟುವಂತ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು. ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಾಳೆ ಲೋಕಸಭಾ ಚುನಾವಣೆ ಫಲಿತಾಂಶ
ಎಲ್ಲ ನೀವೇ ಸಮೀಕ್ಷೆ ಮಾಡಿದ್ರಲ್ಲ ಮಾಧ್ಯಮದವರು, ಎಕ್ಸಿಟ್ ಪೋಲ್ ಮಾಡಿರೋದು ಯಾರು? ಮಾಧ್ಯಮದವರೇ. ಅವರೇ ಹೇಳಿದಾರಲ್ಲ, ಇಡೀ ದೇಶದಲ್ಲಿ 340ರಿಂದ 350 NDA ಗೆಲ್ಲುತ್ತೆ, BJP 340, NDA 140, ಹತ್ತತ್ರ 400 ರೀಚ್ ಆಗ್ತೀವಿ. ಅದ್ರಲ್ಲಿ ಎರಡು ಮಾತಿಲ್ವಲ್ಲ. ಏನ್ ಮೋದಿ ಅವ್ರು ಘೋಷಣೆ ಕೊಟ್ಟಿದ್ರು, is bar 400 seat ಗೆಲ್ಬೇಕು ಅಂತ, ಅದನ್ನ ಈ ದೇಶದ ಜನ ನಿರ್ಧಾರ ಮಾಡಿ ವೋಟ್ ಹಾಕ್ತಾ ಇದ್ದಾರೆ. ಮೂರನೇ ಬಾರಿಗೆ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗೋದು ಸೂರ್ಯ ಚಂದ್ರರಷ್ಟೇ ಸತ್ಯ.